ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬಿಎಂಎಲ್ ಕಾಂತಣ್ಣಗೆ, ಎಂಎಲ್ಎ ಸೀನಣ್ಣಗೆ, ನಗರಸಭಾ ಅಧ್ಯಕ್ಷರು ಗಣೇಶಣ್ಣಗೆ, ಆನಂದ್ ಅಣ್ಣಗೆ, ಎಲ್ಲ ಕಾಂಗ್ರೆಸ್ ಸದಸ್ಯರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಸೀನಣ್ಣ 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 ನೆಲಮಂಗಲ ನಗರಸಭೆ, ನೆಲಮಂಗಲ ನಗರಸಭೆ, ನೆಲಮಂಗಲ ನಗರಸಭೆ, ನೆಲಮಂಗಲ ನಗರಸಭೆ, ಬಿಎಂಎಲ್ ಕಾಂತಣ್ಣಗೆ.
ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಬಿ ಎಂ ಎಲ್ ಕಾಂತಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ನಗರಸಭೆಯ ಹದಿನೆಂಟು ಸದಸ್ಯರುಗಳು ಗಣೇಶ್ ಅವರ ಪರವಾಗಿ ಅಧ್ಯಕ್ಷರಿಗೆ, ಆನಂದ್ರವರ ಪರವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಬೆಂಬಲವನ್ನು ಸೂಚಿಸುವುದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ತೆಕ್ಕೆಗೆ ನೆಲಮಂಗಲ ನಗರಸಭೆ ಬಂದಿರತಕ್ಕಂಥದ್ದು ಬಹಳ ಸಂತಸವಾಗಿರ್ತಕ್ಕಂಥ ವಿಚಾರ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗಣೇಶ್ರವರು ಮತ್ತು ಉಪಾಧ್ಯಕ್ಷರಾಗಿ ಆನಂದ್ರವರು ವಿಜಯಶಾಲಿ ಆಗಿರ್ತಕ್ಕಂಥದ್ದು ಸಂದರ್ಭದಲ್ಲಿ ಅವರಿಬ್ಬರಿಗೂ ನಾನು ಭಾಳ ಹೃದಯಸ್ಪರ್ಶಿಯಾಗಿ ಅಭಿನಂದಿಸ್ತೇನೆ. ಜೊತೆಗೆ ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಗರಸಭೆಯ ಸದಸ್ಯರುಗಳಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವರ ಆಡಳಿತದ ಅವಧಿಯಲ್ಲಿ ನೆಲಮಂಗಲ ನಗರಸಭೆ ಸಮಸ್ತವಾಗಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಮತ್ತು ಈ ನಗರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ಕಷ್ಟ ಸುಖಗಳಲ್ಲಿ ದುಡಿಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಮಾಧ್ಯಮದ ಮುಖೇನ ಅವರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ.
ಸರ್, ವಿಪ್ ಜಾರಿ ಕೂಡ ಮಾಡಿ ದೊಡ್ಡ ಹೈಡ್ರಾಮಾ.
ಯಾವ ರೀತಿ ನಿಲ್ತೀರಿ?
ಇವತ್ತು ಏನೋ ಅವ್ರೇನು ಕಾಂಗ್ರೆಸ್ ಸೇರಲಿಲ್ಲ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆ ಮಾಡಿ ಎರಡು ವರ್ಷ ಆಗಿದೆ. ಇವತ್ತು ಅವರು ವಿಪ್ಪನ್ನ ಉಲ್ಲಂಘನೆ, ಅವರು ಸ್ವ ಭಾಳ ಆತ್ಮವಿಶ್ವಾಸದಿಂದ ನಮ್ಮ ಜೊತೆಯಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾವು ಗಣೇಶಣ್ಣವ್ರನ್ನ ಮತ್ತು ಆನಂದ್ ಅವ್ರನ್ನ ಕಣಕ್ಕಿಳಿಸಿದ್ದು. ಅವರು ವಿಪ್ಪು ಜಾರಿ ಮಾಡಿ ಕಾನೂನು ಹೋರಾಟ ಮಾಡಿದ್ರೆ ಅದಕ್ಕೆ ತಕ್ಕಂತೆ ನಾವು ಕಾನೂನನ್ನ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ.
ಓಕೆ.